ಗಳು ಹೌದು, ಮಾಂಸಾಹಾರಿ, ಅದರಿಂದ ಅನೇಕ ರೋಗ ಕೀಟಗಳು ಇದೆಲ್ಲ ಉದ್ಭವ ಆಗ್ತವೆ. ಅದು ಒಂದು ಕಡೆ ಇದ್ದರೆ ಅದು ನಿಜವಾದ ಒಂದು ಉತ್ತಮವಾದಂಥ ಒಂದು ಮಾಹಿತಿ. ಅದನ್ನು ಸಹ ಕೂಡಲೇ ಸರಿಪಡಿಸ್ಕೊಡ್ತಕ್ಕಂಥದ್ದು ಅಧಿಕಾರಿಗಳನ್ನ ಒಳಗೊಂಡಂತೆ ಸೇರಿಸಿ ಅದಕ್ಕೆ ಬೇಕಾದಂಥ ಅನುಮತಿಯನ್ನು ತಗೊಂಡು ಮಾಡ್ತಕ್ಕಂಥದ್ದನ್ನು ಸಹ ಮಾಡೋಣ ಅಂತಕ್ಕಂಥದ್ದನ್ನು ಹೇಳ್ತಾ, ಸೈಟಿಂದಾಯಿತು ಇದಾಯಿತು, ಇನ್ಯಾವುದಿದೆಯಪ್ಪ ನಮ್ಮ ತಕ್ಕಂಥದ್ದಾಗ್ತಾ ಇದೆ. ನಾವೇನೇ ಮೊನ್ನೆ ಕರೆದು ಸೂಚನೆಯನ್ನು ಕೊಟ್ಟು ಪಾಪ ನಮ್ಮ ಅಧ್ಯಕ್ಷನು ಕಳಿಸ್ಕೊಟ್ಟಿದ್ದೆ. ಏನು ಇವತ್ತು ಮಳೆ ಇರೋದ್ರಿಂದ ಒಂದಿಷ್ಟು ವೆಟ್ ಮಿಕ್ಸಲ್ಲಿ ಆಗ್ತಾ ಇದ್ದಾರೆ. ಇನ್ನು ಎರಡು ಮೂರು ದಿವಸಗಳಲ್ಲಿ ಯಾರಿಗೂ ಸರಿಸಾಟಿ ಇಲ್ಲ. ಪ್ರಕೃತಿಯ ವಿಕೋಪದಿಂದ ಇವತ್ತು ಮಳೆ ಅಂತ ಬೀಳ್ತಾ ಇರೋದ್ರಿಂದ ಆ ಸೈಟನ್ನು ಕೊಡೋಕ್ಕಾಗಿಲ್ಲ. ನಾವು ಕನಕ ಜಯಂತಿ ದಿವಸ ಇಲ್ಲ ಕನ್ನಡ ರಾಜ್ಯೋತ್ಸವ ದಿವಸ ಕೊಡಬೇಕು ಅಂತಕ್ಕಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದು. ಈಗಲೇ ಕೂಡಲೇ ಮಳೆ ನಿಂತ ತಕ್ಷಣ ಅದನ್ನು ಈಗಾಗಲೇ ಬೋರ್ವೆಲ್ ಬೇಕಾಗಿತ್ತು, ಅಲ್ಲಿ ಏನು ಬೇಕಾಗಿತ್ತು ವ್ಯವಸ್ಥೆ ಆಗ್ತಾ ಇದೆ. ಆ ಏನು ನೂರ ತೊಂಬತ್ತೆರಡು ಸೈಟ್ಗಳನ್ನ ಇವತ್ತು ಏನು ಅಲ್ಲಿ ಹೈಸ್ಕೂಲ್ ಫೀಲ್ಡಲ್ಲಿ ಇರ್ತಕ್ಕಂಥ ಐವತ್ತು ಏಳು ಜನ, ಅದ್ರ ಜೊತೆಯಲ್ಲಿ ಪೌರ ಕಾರ್ಮಿಕರಿಗೆ, ಪತ್ರಿಕಾ ಮಿತ್ರರಿಗೆ, ಒಬ್ರಿಗೂ ನಿಮಗೆ ಸೈಟ್ ಇದೆ ಇಲ್ಲ ಇನ್ನೊಂದು ಮತ್ತೊಂದು ಪರಿಶೀಲನೆ ಮಾಡೋಕ್ಕಲ್ಲ. ಕಳೆದ ಐದು ವರ್ಷದಿಂದ ಅಂದರೆ ಇವತ್ತಿನ ದಿವಸದಿಂದ ಐದು ವರ್ಷದಿಂದ ಯಾರು ರಿಜಿಸ್ಟ್ರೇಷನ್ ಆಗಿ ಅವತ್ತುವಾಗಲೂ ನೂರಕ್ಕೆ ನೂರರಷ್ಟು ಚಾಲನೆಯನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಬಂಧುಗಳೇ, ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಮಾನ್ಯ ಅಧ್ಯಕ್ಷರು ಕನಕ ಜಯಂತಿನ ಆಚರಣೆ ಮಾಡೋಣ ಅಂದರೆ ಬೇರೆ ಬೇರೆ ಜಯಂತಿನ ಆಚರಣೆ ಮಾಡೋಕೆ ಹೋದರು. ಐದು ಎಕರೆ ಎರಡು ಕುಂಟೆಯಲ್ಲಿ ನೂರ ತೊಂಬತ್ತೆರಡು ಸೈಟು ಸತತವಾಗಿ ಮಳೆ ಬೀಳ್ತಾ ಇರೋದ್ರಿಂದ ಒಂದು ತಿಂಗಳಲ್ಲಿ ಕೊಡಬೇಕು ಅಂತ ಹೇಳಿದ್ದು, ಆದರೆ ಪ್ರಕೃತಿ ಮುಂದೆ ಯಾರೂ ಇಲ್ಲ. ಬೇಲೂರಿನ ಯಾವುದೋ ಒಂದು ನಮ್ಮ ದುರಾದೃಷ್ಟ ಅನಿಸುತ್ತೆ, ಒಂದು ಕಮಾನ್ ಆಗಲಿ, ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಒಂದು ಇದಾಗಲಿ ಎಲ್ಲೂ ಸಹ ಇಲ್ಲ. ಇವತ್ತು ತಮಗೆಲ್ಲ ಗೊತ್ತಿರಲಿ, ಆರುನೂರ ನಲವತ್ತೆರಡು ಕೋಟಿನಲ್ಲಿ ಕೇವಲ ಇನ್ನೊಂದು ಹದಿನೈದರಿಂದ ಒಂದು ತಿಂಗಳ ಒಳಗಡೆ ಈ ರಸ್ತೆ ಏನಿದೆ ಬೇಲೂರಿನಿಂದ ತಣ್ಣೀರಳ್ಳಕ್ಕೆ ಹೋಗ್ತಕ್ಕಂಥ ರಸ್ತೆಗೆ ಈಗಾಗಲೇ ಗುದ್ದಲಿ ಪೂಜೆ ಆಗಿದೆ. ಇಲ್ಲಿ ನಾವು ಸಾಂಪ್ರದಾಯಿಕವಾಗಿ ಪೂಜೆಯನ್ನು ಮಾಡುವುದ್ರ ಮುಖಾಂತರ ಆ ಇದಕ್ಕಿದಾಗುತ್ತೆ. ನಮ್ಮ ಮುದಿಗೆರೆ ಹತ್ರಕ್ಕೆ ಈ ರಸ್ತೆ ಟಚ್ ಆಗುತ್ತೆ. ಅಲ್ಲಿ ಏನು ಇವತ್ತು ಈ ಭಾಗದಲ್ಲಿ ಮುದಿಗೆರೆ ಹತ್ರಕ್ಕಾಗತ್ತೆ, ಈ ಭಾಗದಲ್ಲಿ ಕ್ಲಬ್ಬಿಂದ ಒಂದು ಚೂರು ಮುಂದೆ ಆಗುತ್ತೆ. ಅಲ್ಲಿ ಏನು ಆರ್ಚನ್ನು ಮಾಡೋದ್ರ ಮುಖಾಂತರ ಹೊಯ್ಸಳರು ಆಳಿದ ನಾಡು ಚೆನ್ನಕೇಶವನ ಬೀಡು, ಅಲ್ಲಿಗೆ ಒಂದು ಉತ್ತಮವಾದಂಥ ಇದನ್ನು ಕೊಡುವುದ್ರ ಮೂಲಕ ನಗರದಲ್ಲಿ ಬಹುಶಃ ಮೊನ್ನೆ ನಾವು ಕಳೆದ ಸೋಮವಾರ ನಲವತ್ತು ವರ್ಷದ ಇತಿಹಾಸವನ್ನ ಸಮಾಜದ ಮುಖಂಡರುಗಳು ಒನಕೆ ಓಬವ್ವನ ಜಯಂತಿಯ ದಿವಸ ಸ್ಮರಣೆಯನ್ನ ಮಾಡಿದರು. ನಲವತ್ತು ವರ್ಷದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವತಂತ್ರವನ್ನು ಕೊಟ್ಟ, ಸಂವಿಧಾನವನ್ನು ಕೊಟ್ಟಂತ ಮಹಾನ್ ನಾಯಕನ ಭವನದ ಮುಂದೆ ನಲವತ್ತು ವರ್ಷದಿಂದ ಕೋಳಿ ಅಂಗಡಿಗಳಿದ್ದು ಅಲ್ಲಿ ಯಾರೂ ಹೋಗಕ್ಕಾಗಲ್ಲ ಅಂತಕ್ಕಂಥದ್ದನ್ನ ವಿಚಾರನ ನಮ್ಮ ಅಂಬೇಡ್ಕರ್ ಸಮಿತಿಯ ಮುಂದೆ ಮಂಡನೆ ಮಾಡಿದರು. ಕೂಡಲೇ ಅದನ್ನು ತೆರವುಗೊಳಿಸಿದ್ದಕ್ಕೆ ಬಹುಶಃ ಅವತ್ತು ಇಡೀ ಸಮಾಜ ಗೌರವಿಸ್ತಕ್ಕಂಥ ಕೆಲಸ ಅಂತ ಹೇಳಲ್ಲ. ಕನಕನ ಕಿಂಡಿನಲ್ಲಿ ಶ್ರೀಕೃಷ್ಣನ ದರ್ಶನ ಅಂತಕ್ಕಂಥದ್ದು ಬಹು ಮುಖ್ಯವಾದಂಥ ಪಾತ್ರ. ಈ ಪದವನ್ನ ಎಲ್ಲರೂ ಉಪಯೋಗಿಸ್ತಾರೆ. ಎಲ್ಲಿ ಉಡುಪಿನಲ್ಲಿ ಶ್ರೀಕೃಷ್ಣನ ದರ್ಶನ ಆಯ್ತಾ ಅನ್ನೋದಕ್ಕಿಂತ ಕನಕನ ಕಿಂಡಿನಲ್ಲಿ ದರ್ಶನ ಮಾಡಿದೆ ಅಂತಕ್ಕಂಥದ್ದನ್ನ ಅಂತ ಒಂದು, ಅಂದ್ರೆ ಭಕ್ತಿಗೆ ಭಗವಂತನೂ ಸಹ ಒಲಿತಾನೆ, ಭಕ್ತಿಗೆ ಎಲ್ಲರೂ ಒಲಿತಾರೆ ಅನ್ನೋದಕ್ಕೆ ಅದಕ್ಕೆ ನಮ್ಮ ಕನಕದಾಸರೇ ಕಾರಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಸಾಕ್ಷಿ ಯಾರು ಅಂತ ಅಂದ್ರೆ ಅದು ಕನಕದಾಸರು. ಶ್ರೀಕೃಷ್ಣ ಏನು ಉಡುಪಿನಲ್ಲಿ ಇರ್ತಕ್ಕಂಥ ಶ್ರೀಕೃಷ್ಣನ ದರ್ಶನಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲೇನು ಮೇಳು ಕೀಳು ಅಂತಕ್ಕಂಥ ಒಂದಿಷ್ಟು ಅವತ್ತಿನ ಸ್ಥಿತಿಯಲ್ಲಿ ಕನಕದಾಸರಿಗೆ ಯಾವತ್ತೂ ಅದು ಒಳಗಡೆ ಅವಕಾಶವನ್ನು ಕೊಡಲಿಲ್ಲ. ಆದರೆ ಕನಕದಾಸರು ಒಂದು ಶಬ್ದವನ್ನು ಮಾಡಿದರು, ಶ್ರೀಕೃಷ್ಣ ಪರಮಾತ್ಮನ ದರ್ಶನವನ್ನು ಪಡೆದೇ ಪಡಿತೀನಿ ಅಂತಕ್ಕಂಥದ್ದನ್ನ ದೇವಸ್ಥಾನದ ಹಿಂದೆ ನಿಂತು ಪ್ರಾರ್ಥನೆಯನ್ನ ಮಾಡೋದ್ರ ಮುಖಾಂತರ, ಜ್ಞಾನ ಮಾಡೋದ್ರ ಮುಖಾಂತರ ಒಂದಿಷ್ಟು ಕಳೆದ ವರ್ಷ ಸಹ ಅನುದಾನವನ್ನು ಹಾಕ್ಸಿದೀವಿ. ಇನ್ನೊಂದಿಷ್ಟು ಅನುದಾನ ಬೇಕು ಅಂತಕ್ಕಂಥದ್ದಿದೆ. ಈ ವರ್ಷದಲ್ಲಿ ಅದನ್ನು ಮುಗಿಸ್ತಕ್ಕಂಥ ಕೆಲಸಕ್ಕೆ ಮೊದಲನೆಯಾಗಿ ಆದ್ಯತೆಯನ್ನು ಕೊಡ್ತಕ್ಕಂಥದ್ದಾಗತ್ತೆ. ಬಹು ನಿರೀಕ್ಷೆ ಇದೆ ಬೇಲೂರಿನ ನಮ್ಮ ನಗರದ ವಾಸಿಗಳಿಗೆ ಮತ್ತೆ ಇದರ ವಾಸಿಗಳಿಗೆ ನಿರೀಕ್ಷೆ ಇದೆ. ಕನಕದಾಸರ ಅಥವಾ ಸಂಗೊಳ್ಳಿ ರಾಯಣ್ಣನವರ ಒಂದು ಪ್ರತಿಮೆ ಬೇಲೂರಲ್ಲಿ ಆಗ್ಬೇಕು ಅಂತಕ್ಕಂಥದ್ದು ಬಹು ಅಂದ್ರೆ ಸಮಾಜದ ಮುಖಂಡರಿಗಲ್ಲ, ಇಡೀ ಬೇಲೂರಿನಲ್ಲಿರ್ತಕ್ಕಂಥ ಎಲ್ಲ ಸಮಾಜದವ್ರಿಗೂ ಸಹ ನಿರೀಕ್ಷೆ ಇದೆ. ಅದನ್ನ ಕೂಡಲೇ ಇವತ್ತು ಮೂವತ್ತು ನಾಲ್ಕು ಕೋಟಿಗೆ ಹೊಳೆಬೀದಿ ರಸ್ತೆ ಏನಿದೆ, ಆ ರಸ್ತೆ ಇನ್ನೇನು ಕೆಲವೇ ದಿವಸದಲ್ಲಿ ಕ್ಯಾಬಿನೆಟ್ ಅಲ್ಲಿ ಇದೆ. ಬಹುಶಃ ಈ ಚ ಮರು ಚುನಾವಣೆ ಫಲಿತಾಂಶ ಬಂದ ನಂತರ ಇನ್ನೊಂದು ಇದರಲ್ಲಿ ಮೂವತ್ನಾಲ್ಕು ಪಾಯಿಂಟ್ ಐದು ಒಂಬತ್ತು ಕೋಟಿಗೆ ಅನುಮೋದನೆ ಸಿಗ್ತಾ ಇದೆ. ಆ ಕಾಮಗಾರಿ ಪ್ರಾರಂಭವಾದ ನಂತರ ಆ ರಸ್ತೆಗೆ ಸಂಗೊಳ್ಳಿ ರಾಯಣ್ಣ ಮತ್ತೆ ಕನಕದಾಸರ ಸಮಾಜದ ಮುಖಂಡರ ಕೇಳಿ, ನಿಮಗೆ ಕನಕದಾಸರು ಬೇಕೋ ಸಂಗೊಳ್ಳಿ ರಾಯಣ್ಣವ್ರು ಬೇಕೋ ಅಂತಕ್ಕಂಥದ್ದನ್ನ ನಿಮ್ ಎರಡರದ್ದು ಬೇರೆ ಒಂದಕ್ಕೆ ಆದ್ಯತೆ ನೀವು ಕೊಡಬೇಕು. ಅದನ್ನ ನಿಮ್ಮನ್ನ ಕೇಳಿ ನಿಮ್ಮದೊಂದು ಮೀಟಿಂಗ್ ಅಂತಕ್ಕಂಥದ್ದನ್ನ ದೇಶಕ್ಕೆ ಸಾರದಂತ ಮಹಾಕವಿ ಯಾರು ಅಂದ್ರೆ ಅದು ಕನಕದಾಸರು ಅಂತಕ್ಕಂಥದ್ದು ಒಂದು ಕಡೆ. ಯಾವುದರಲ್ಲೂ ಸಹ ಆಹಾರದಿಂದ ಹಿಡಿದು ನಾವು ಒಡ್ಡಾಡೋ ರಸ್ತೆಯಿಂದ ಹಿಡಿದು ನಾವು ಹಾಕೋ ಬಟ್ಟೆಯಿಂದ ಹಿಡಿದು ಎಲ್ಲೂ ಸಹ ಜಾತಿ ಇರೋದಿಲ್ಲ. ಜಾತಿನ ನಮ್ಮ ನಮ್ಮ ಇದಕ್ಕೋಸ್ಕರ ಜಾತಿಗಳನ್ನ ಸೃಷ್ಟಿಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಕುಲ ಕುಲವೆಂದು ಒಡೆದಾಡದಿರಿ ಅಂತಕ್ಕಂಥ ಒಂದು ವಾಕ್ಯವನ್ನ ಕೊಟ್ಟಂತ ಮಹಾನ್ ಕವಿ, ಶ್ರೇಷ್ಠ ಕವಿ ಅದು ಕನಕದಾಸರು ಅಂತಕ್ಕಂಥದ್ದನ್ನು ಹೇಳ್ಬೇಕಾಗ್ತದೆ.
ಏನು ಹೊಯ್ಸಳ ಲಾಂಛನ ಇರೋದ್ರ ಮುಂಭಾಗದಲ್ಲಿ ಒಂದು ನಲವತ್ತಡಿ ಧ್ವಜಸ್ತಂಭ ಮಾಡಬೇಕು ಅಂತೇಳಿ ಮಾನ್ಯ ಶಾಸಕರ ನೇತೃತ್ವದಲ್ಲೇ, ಇಷ್ಟು ನಾನು ಏನು ಹೇಳಿದ್ದೀನಿ ನನ್ನ ವೈಯಕ್ತಿಕ ಅಲ್ಲ, ಮಾನ್ಯ ಶಾಸಕರು ಮಾತು ಕೊಟ್ಟು ಅವ್ರ ನೇತೃತ್ವದಲ್ಲಿ ಅವ್ರ ಹೆಸರಲ್ಲೇ ಮಾಡಬೇಕು ಅಂತಲೇ ಮಾಡಿರೋದು. ನಿಮ್ಮನ್ನು ಬಿಟ್ಟು ಯಾವುದೇ ಥರಕ್ಕೆ ಅವರಿವ್ರು ಹೇಳಿದ್ರೆ ಅಂತ ದಯಮಾಡಿ ನನ್ನ ಬಗ್ಗೆ ಕೆಲಸ ಮಾಡೋಕ್ಕೆ ಬೇಲೂರಲ್ಲಿ ಯಾರು ಹೇಳಿದ್ರು ಯಾರು ಹೇಳ್ದಲ್ಲೇ ಇರಲಿ, ಇದ್ದೇ ಇರ್ತೀನಿ, ಕೆಲಸ ಮಾಡೇ ಮಾಡ್ತೀನಿ, ಒಬ್ಬಂಟಿಯಾದರೂ ನಾನು ಮಾಡೇ ಮಾಡ್ತೀನಿ. ಮೂರನೇದಾಗಿ ಧ್ವಜ, ನಾಲ್ಕನೇದಾಗಿ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಒಂದು ಪಾರ್ಕ್ ಮತ್ತು ಒಂದು ಪುತ್ತಳಿ ಏನು ಸಮನ್ವಿ ಹೋಟೆಲ್ ಇದೆ ಅದೇ ಜಾಗದ ಹತ್ರ ಮಾಡೋದು. ಅದೇ ರೀತಿ ತಾವು ಇನ್ನೊಂದು ಕೆಲಸ ಮಾಡಿಕೊಡ್ಬೇಕು. ಏನು ಸರ್ವೆ ನಂಬರ್ ಹತ್ತೊಂಬತ್ತು ರಾಯಾಪುರ ಏನು ಸೈಟ್ ಇದೆ, ಅದ್ರ ಪಕ್ಕದಲ್ಲಿ ಗೋಮಾಳ ಇರ್ತಕ್ಕಂಥ ಜಾಗ ಇದೆ. ಸುಮಾರು ತುಂಬ ಒಂದು ಹತ್ತು ಹದಿನೈದು ಎಕರೆನೇ ಇರ್ಬೋದು ಅಂತ ಕೇಳ್ಪಟ್ಟಿದ್ದೀನಿ, ಅದ್ರ ಅಧಿಕೃತ ಗೊತ್ತಿಲ್ಲ ಮೇಡಮ್. ನೀವು ಒಂದು ಐದು ಎಕರೆನ ಹಿಂದೂ ರುದ್ರಭೂಮಿ ಹಿಂದೂ ರುದ್ರಭೂಮಿಗೆ ಜಾಗನ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೀನಿ. ಆ ಜಾಗದಲ್ಲಿ ಇಡೀ ಬೇಲೂರಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕೋಳಿ ಅಂಗಡಿನೂ ಒಂದು ಕಡೆ ಹಾಕ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಮ್ರವಾಗಿ ಕೇಳ್ಕೊ. ನಾವು ಅಧ್ಯಕ್ಷರಾಗಿ ಮೂರು ತಿಂಗಳು ಮೂರು ತಿಂಗಳಲ್ಲಿ ಮೊದಲನೇ ವಾರದಲ್ಲೇ ನಾವು ಅವರು ಯಾವುದೋ ಒಂದು ಸಭೆಯಲ್ಲಿ ಮಾತಾಡಿ ಕಡು ಬಡವರಿದ್ದಾರೆ ಹಾಗೂ ಹೈಸ್ಕೂಲ್ ಮೈದಾನದಲ್ಲಿ ಐವತ್ತೇಳು ಜನ ಗುಡಿಸ್ಲಿರ್ತಕ್ಕಂಥವ್ರು ಬೇಲೂರಲ್ಲಿ ವಾಸ ಮಾಡ್ತಿದ್ದಾರೆ. ಅವ್ರನ್ನೆಲ್ಲನೂ ಆಶ್ರಯ ನಿವೇಶನದ ಅಡಿಲಿ ನಾವೆಲ್ಲರೂ ಒಂದು ಕಡೆ ಸೇರಿಸಿ ಅವರಿಗೆ ಸೈಟ್ ಕೊಡುವಂಥ ಕಾರ್ಯಕ್ರಮನ ನಾವಿಬ್ಬರು ಮಾತಾಡಿದ್ವಿ. ತಿಂಗಳಿಗೆ ಹೋಯ್ತು, ಒಂದೇ ತಿಂಗಳಲ್ಲಿ ನಾವು ಮಾಡ್ಕೊಡ್ತೀವಿ ಅಂತ ಜನಕ್ಕೆ ಮಾತು ಕೊಟ್ಟಿದ್ವಿ. ತಾವು ಮಾತು ಕೊಟ್ಟಿದ್ರಿ, ನೆನಪಿದೆಯಲ್ಲ? ಮತ್ತು ರಾಯಪುರ ಗ್ರಾಮದಲ್ಲಿ ನೂರ ತೊಂಬತ್ತೊಂದು ಸೈಟನ್ನ ರೆಡಿ ಇದೆ. ನೀವು ಮನ್ಸು ಮಾಡಿದರೆ ಇನ್ನು ಹದಿನೈದು ದಿನದಲ್ಲಿ ಸೈಟ್ ಕೊಡ್ಬೋದು. ತಾವು ಮನ್ಸು ಮಾಡಬೇಕು, ತಾವು ಮನ್ಸು ಮಾಡಿಲ್ಲ. ಎರಡನೇದು ಅಂಶ ಅಲ್ಲ. ಮಾನ್ಯ ಶಾಸಕರಲ್ಲಿ ಏನಪ್ಪ ಅಂತ ಕೇಳಬೇಕು ಅಂತ ಇವತ್ತು ನಾನು ಕೇಳ್ತಿದ್ದೀನಿ ಅಂದರೆ, ಕೆಲವೊಂದು ಕಾರ್ಯಕ್ರಮಗಳನ್ನು ನಾನು ಹಮ್ಮಿಕೊಂಡಿದ್ದೀನಿ ಬೇಲೂರು ಅಭಿವೃದ್ಧಿಯ ಬಗ್ಗೆ. ತಾವು ದಯಮಾಡಿ ನಮಗೆ ಸಹಕಾರ ಕೊಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಂಡು ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಂಬಾರ್ದು. ಹೆರಿಟೇಜ್ ಅಂತ ತಾವು ಯಾವಾಗಲೂ ಎಲ್ಲ ಭಾಷಣದಲ್ಲೂ ತಾವು ಹೇಳ್ತಾ ಇರ್ತೀರಾ. ಹಾಗಾಗಿ ಈ ವರ್ಲ್ಡ್ ಹೆರಿಟೇಜು ಜಾಗಕ್ಕೆ ಪ್ರವಾಸಿಗರು ಅತಿ ಹೆಚ್ಚಾಗಿ ಬರ್ತಾರೆ. ಪ್ರವಾಸಿಗರು ಬಂದ ತಕ್ಷಣ ಸ್ವಾಗತ ಕೋರ್ತಾ ಇರೋದು ನೆಹರು ನಗರದಲ್ಲಿ, ಹಳೇಬೀಡು ರೋಡು, ಹಾಸನ್ ರೋಡು, ಚಿಕ್ಕಮಗಳೂರು ರೋಡಲ್ಲಿ ಏನಪ್ಪ ಅಂದರೆ ಕೋಳಿ ಕಾಲು, ಕೋಳಿ ಜಾಲು ಕಾಣ್ತಾ ಇದೆ. ಸುಮಾರು ಹತ್ತರಿಂದ ಹನ್ನೆರಡು ಕೋಳಿ ಅಂಗಡಿಗಳಿದ್ದಾವೆ. ಬಂದವರೆಲ್ಲ ಸ್ವಾಗತ, ಕೋಳಿ ಅಂಗಡಿ ನೋಡ್ಕೊಂಡು ಚನ್ನಕೇಶಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾರೆ. ಹಾಗಾಗಿ ಈ ಕೋಳಿ ಅಂಗಡಿನ ತೆರವುಗೊಳಿಸ್ಕೊಡ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಒಂದು ಮನವಿ ಕೊಟ್ಟಿದ್ದೀನಿ.
ದಾರ್ಶನಿಕ, ಕರ್ನಾಟಕ ಸಂಗೀತದ ಸಂಯೋಜಕ, ಮುಖ್ಯವಾಗಿ ಅಶ್ವಿನಿ ದೇವತೆಗಳು, ಸಾಹಿತ್ಯದ ಅಶ್ವಿನಿ ದೇವತೆಗಳು ಎಂದು ಕರೆಸಿಕೊಂಡಂತಹ ಇಬ್ಬರು ಮಹನೀಯರಾದಂತಹ ಒಬ್ಬರಾದಂತಹ ಕನಕದಾಸರವರ ಜಯಂತಿ. ಮೇಲು ಕೀಳು, ದೊಡ್ಡವರು ಚಿಕ್ಕವರು ಎಂಬ ತಾರತಮ್ಯವನ್ನು ಕೇವಲ ತಮ್ಮ ಸಾಹಿತ್ಯದ ಮೂಲಕ ಕಟುವಾಗಿ ಟೀಕಿಸಿದಂತಹ ಮಹಾನ್ ವ್ಯಕ್ತಿತ್ವ ಕನಕದಾಸ ಅವರು. ನಮಗೆ ನಿಮಗೆ ಎಲ್ಲರಿಗೂ ಗೊತ್ತಿದೆ ಅವರು ಎಲ್ಲಿ ಹುಟ್ಟಿ ಬೆಳೆದ್ರು, ಹೇಗೆ ಬೆಳೆದ್ರು. ಇಡೀ ಕರ್ನಾಟಕಕ್ಕೆ ಅವರು ಕೊಟ್ಟಿರುವಂತಹ ಸಾಹಿತ್ಯ ಏನಿದೆ, ಕೇವಲ ಆಧ್ಯಾತ್ಮಿಕದಿಂದ ನಾವು ಜನರಲ್ಲಿ ಮೇಲು ಕೀಳು ಇರುವಂತಹ ಅಂಶವನ್ನು ಹೊಡೆದೋಡಿಸ್ಬೇಕು ಅಂತ ಹೇಳಿ ಹಲವಾರು ಕೀರ್ತನೆಗಳನ್ನು ಮೂಲಕ ಜನಗಳನ್ನು ಎಚ್ಚರಿಸಿದಂತಹ ಮಹಾನ್ ದಾರ್ಶನಿಕ. ಎಲ್ಲರೂ ಕೂಡ ಸಮಾಜದನ ಸಮಾಜವನ್ನು ತಿದ್ದೋದಕ್ಕೆ ಹಲವಾರು ಮಹನೀಯರು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ದೈವತ್ವದಿಂದ, ದಾರ್ಶನಿಕತೆಯಿಂದನೂ ಕೂಡ ನಾವು ಸಮಾಜನ ತಿದ್ದುಪಡಿ ಮಾಡಬಹುದು, ಮೇಲು ಕೀಳು ಎಂತ ಏನಿದೆ ಮನುಷ್ಯರಲ್ಲಿ ಅದನ್ನು ನಾವು ಹೋಗಲಾಡಿಸಬಹುದು ಅಂತಹ ಸಾರದಂತಹ ಏಕೈಕ ವ್ಯಕ್ತಿ ನಮ್ಮ ಕನಕದಾಸ ಅವರು. ಈ ಸಂತರ್ನ ಸಂತರ ಬಗ್ಗೆ ನಾವು ಮಾತಾಡ್ತಾ ಹೋದರೆ ಒಂದು ವರ್ಷ ಆದರೂ ಕೂಡ ಮುಗಿಯಲ್ಲ ಅಂತ ನಾವು ಹೇಳ್ಬೋದಾಗುತ್ತೆ. ಅವ್ರ ಕೀರ್ತನೆಗಳಿರುವಂತಹ ಸಾರಾಂಶಗಳನ್ನು ನಾವು ಪ್ರತಿಯೊಬ್ಬರು ಕೂಡ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕಾಗತ್ತೆ. ಆ ಕೀರ್ತನೆಗಳನ್ನು ನಾವು ಹೇಳ್ತಾ ಹೋದರೆ ಒಂದೊಂದು ದಿನದಲ್ಲಿ ಒಂದು ಕೀರ್ತನೆ ಇಟ್ಕೊಂಡ್ರೆ ಆ ಕೀರ್ತನೆ ಏನು ಸಾರಾಂಶ.